ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನು ಗೊತ್ತಾ, ನೀವು ಸ್ಕಿಪ್ ಮಾಡಿ ಮಾಡಿ ನೋಡ್ತಾ ಇರ್ತೀರ. ಸೊ ಅದಕ್ಕೆ ಫಸ್ಟೇ ಹೇಳ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋ ನೋಡಿ. ನಿಜವಾಗ್ಲೂ ನಿಮ್ಗೊಂದು ಒಳ್ಳೆಯ ಇನ್ಫಾರ್ಮೇಟಿವ್ ಸಿಗುತ್ತೆ. ಬನ್ನಿ, ವಿಡಿಯೋ ಶುರು ಮಾಡೋಣ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಡಾರ್ಕ್ ಅಂಡರ್ ಆರ್ಮ್ಸ್ನ ಯಾವ ರೀತಿ ನಾವು ಮನೆಯಲ್ಲೇ ಸಿಗುವಂತಹ ಪದಾರ್ಥದಿಂದ ವೈಟನಿಂಗ್ ಮಾಡ್ಕೊಡೋದು ಅಂತ ಸಿಂಪಲ್ ಆಗಿ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಫ್ರೆಂಡ್ಸ್, ಏನು ಗೊತ್ತಾ, ಡಾರ್ಕ್ ಅಂಡರ್ ಆರ್ಮ್ಸ್ ಇದ್ರೆ ಸ್ಲೀವ್ಲೆಸ್ ಡ್ರೆಸ್ ಹಾಕೊಂಡ್ರೆ ಕಾಣಿಸ್ತಿರುತ್ತೆ ಅನ್ನೋದು ನಮ್ಗೊಂಥರ ಮುಜುಗರ ಇರುತ್ತೆ. ಸೊ ವೈಟ್ ಆಗಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಅದಕ್ಕೆ ನಾನು ಒಂದು ಸಿಂಪಲ್ ಹೋಮ್ ರೆಮಿಡಿ ತಂದಿದ್ದೀನಿ, ಬನ್ನಿ ತೋರಿಸ್ತೀನಿ. ಸೊ ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂತ ಗೊತ್ತಲ್ಲ? ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ಇದನ್ನು ಬನ್ನಿ, ಈಗ ನಾನು ಇದನ್ನು ಅಪ್ಲೈ ಮಾಡ್ಕೊಂಡು ಯಾವ ರೀತಿ ಯೂಸ್ ಮಾಡೋದು, ಯಾವ್ಯಾವ ಇಂಗ್ರೀಡಿಯೆಂಟ್ ಬೇಕು ಅಂತ ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಬನ್ನಿ, ಈ ಹೋಮ್ ರೆಮಿಡಿ ಮಾಡೋಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ ತೋರಿಸ್ತಿದ್ದೀನಿ. ಫಸ್ಟು ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಪದಾರ್ಥ ಬಳಸ್ತಾ ಇದ್ದೀನಿ, ಮೂರು ಕೂಡ ಮನೇಲಿ ಸಿಕ್ಕೇ ಸಿಗುತ್ತೆ. ನೆಕ್ಸ್ಟ್ ಇನ್ನೊಂದು ಸ್ಪೂನು ನಾನಿಲ್ಲಿ ಪತಂಜಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ನೀವು ಇದನ್ನು ತಗೊಳ್ಳಿ, ನ್ಯಾಚುರಲ್ ಆಗಿರೋದು ಕೂಡ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡೋಕ್ಕೆ ನೀವು ಟೊಮೊಟೊ ಜ್ಯೂಸ್ ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಅಥವಾ ಆಲೂಗೆಡ್ಡೆ ರಸ. ನಮಗೆ ಹುರಿಬಾರ್ದು, ತಣ್ಣಗಾಗಬೇಕು ಅಂದರೆ ನೀವು ಆಲೂಗೆಡ್ಡೆ ರಸ ಹಾಕ್ಕೊಳ್ಳಿ. ಟೊಮೊಟೊ ಜ್ಯೂಸು, ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ನಮಗೆ ತುಂಬ ಉರಿ ಆಗುತ್ತೆ. ಸೊ ಹಾಗಾಗಿ ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಆಲೂಗೆಡ್ಡೆ ರಸ ಕೂಡ. ಈ ಥರ ಎಲ್ಲ ನೀಟಾಗಿ ತುರ್ಕೊಳ್ಳಿ. ನೀಟಾಗಿ ತುರ್ಕೊಂಬಿಟ್ಟು ಅದರಲ್ಲಿರೋವಂತಹ ಪೇಸ್ಟ್ ಇರುತ್ತಲ್ಲ, ಸೊ ಅಂದರೆ ರಸ ಇರುತ್ತಲ್ಲ, ನಾವು ಸ್ವಲ್ಪ ನೀರು ಸಿಮ್ಸ್ತಾ ಇದ್ದೀನಿ ನಾನು, ಯಾಕೆಂದರೆ ಅದು ನೀಟಾಗಿ ಸಿಗಬೇಕು ಅಂತ. ಈಗ ನಾನು ಇದನ್ನು ತೊಗೊಂಡು ನೀಟಾಗಿ ಅದರಲ್ಲಿರೋಂತಹ ರಸನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ಮೂರೂ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಹೇಳ್ದಂಗೆ ನೀವು ಇದಕ್ಕೆ ಲಿಂಬೆಹಣ್ಣಿನ ಜ್ಯೂಸು ಅಥವಾ ಟೊಮೊಟೊ ಜ್ಯೂಸ್ ಕೂಡ ಹಾಕೋಬೋದು. ಅರಿಶಿನ ಪುಡಿ ಇಷ್ಟ ಇರೋರು ಅರಿಶಿನ ಪುಡಿ ಕೂಡ ಹಾಕೋಬೋದು. ಬಟ್ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಅದನ್ನು ನೆಕ್ಸ್ಟ್ ಬೇರೆ ಥರ ಮಾಡಿ ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಒಂಚೂರು ನೀರು ಹಾಕ್ಕೊಂಡು ನೀಟಾಗಿ ಇಲ್ಲಿ ಕಲಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇಷ್ಟೂ ಮಿಕ್ಸ್ ಮಾಡಿಬಿಟ್ಟು ನಮ್ಮ ಡಾರ್ಕ್ ಅಂಡರ್ ಆರ್ಮ್ಸ್ ಇದೆಯಲ್ಲ, ಸೊ ಅಲ್ಲಿಗೆ ನಾವು ಅಪ್ಲೈ ಮಾಡಬೇಕು. ಇದನ್ನು ನೀವು ಒಂದು 10 ದಿನ ಡೈಲಿ ಮಾಡ್ಬೋದು. ಇದನ್ನು ಯಾವ ಏಜವ್ರು ಬೇಕಾದರೂ ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ಇಷ್ಟು ಇಂಗ್ರೀಡಿಯೆಂಟು ನ್ಯಾಚುರಲ್. ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋಲ್ಲ. ನೀವು ಯೋಚನೆ ಮಾಡ್ಬೋದು ಸೈಡ್ ಎಫೆಕ್ಟ್ ಆಗ್ಬೋದಾ ಅಂತ. ಯಾವುದೇ ಥರ ಸೈಡ್ ಎಫೆಕ್ಟ್ ಆಗೋಲ್ಲ. ಇದೆಲ್ಲ ಮನೆಯಲ್ಲೇ ಸಿಗುತ್ತೆ, ಟ್ರೈ ಮಾಡಿ, ಓಕೆನಾ?
ಕಡಲೆ ಹಸಿಟ್ಟು ಟ್ಯಾನಿಂಗ್ ರಿಮೂವ್ ಮಾಡುತ್ತೆ, ನ್ಯಾಚುರಲ್ ಕ್ಲೆನ್ಸ್ ಮಾಡುತ್ತೆ, ಡಾರ್ಕ್ ಆಗಿರೋದೆಲ್ಲ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಅಲೋವೆರಾ ಯೂಸ್ ಮಾಡಿದ್ದೀನಿ. ಅದೊಂದು ಒಳ್ಳೆ ಮಾಯ್ಶ್ಚರೈಸ್ ಆಗುತ್ತೆ. ಆಲೂಗೆಡ್ಡೆ ರಸ ನೀಟಾಗಿ ಬ್ಲೀಚಿಂಗ್ ಮಾಡುತ್ತೆ, ನಮಗೊಂದು ಒಳ್ಳೆ ಗ್ಲೋಯಿಂಗ್ ಬರೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇವತ್ತು ನಾನು ಯೂಸ್ ಮಾಡಿದ್ದೀನಲ್ಲ ಈ ಪ್ಯಾಕಿಂದ ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ಥರ ಉರಿ ಆಗಲ್ಲ, ಏನೂ ಆಗಲ್ಲ ಫ್ರೆಂಡ್ಸ್. ನನ್ನ ನಂಬಿ ಟ್ರೈ ಮಾಡಿ, ಡೈಲಿ ಕೂಡ ಟ್ರೈ ಮಾಡ್ಬೋದು. ಇಷ್ಟೋ ತನಕ ಪೇಷನ್ಸಿಂದ ವಿಡಿಯೋ ನೋಡಿದ್ದಕ್ಕೆ thank you so much. ಯಾವ ಥರ ವಿಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಅದೇ ಥರ ವಿಡಿಯೋಸ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? Thank you so much video ನೋಡಿದ್ದಕ್ಕೆ. ಬಾಯ್.